ನಮಸ್ಕಾರ, VOICE OF PUBLIC ಮಾತೆರೆಗ್ಲ ಸ್ವಾಗತ. ತೆಲಿಪುನು ಸಹಜದ ಧರ್ಮ, ತೆಲಿಪವನು ಪರಧರ್ಮ ಪನ್ಪಿನ ಪಾತೆರ್ಲಕನೆ ತೆಲಿತೊಂದು ತೆಲಿಪವೊಂದು ಬದುಕು ಮುಗಿತದು ಪೋಯಿನಾರು ನಮ್ಮ ಆಶಕ್ಕ.
ಇರ್ನ ಕಮೆಂಟ್ ತೂದು, ಇರ್ನ ವಿಡಿಯೋ ತೂದು ಸುಮಾರು ಜನ ತೆಲ್ಪುವೆರ್, ಜನಕುಲು ಖುಷಿ ಪಡೆಪೇರು. ಈರ್ ಎಂಚ ಮನ್ಪುನ ಐತ ಬಗ್ಗೆ ಪಂಡ ಜನಕುಲು ಇಂಚ
ಆಯ್ಕ್ ಬೋಡದೆ ಅಕಲು ಜನಕುಲು ತೆಲಿಪಾಡು.
ಆಯ್ಕೆ ಮಾಡುದತ್ತ.
ಅಕಲು ಒಂಜಿ ಇತ್ತೆ ನಮ್ಮಲ ಮಾತೆರ್ಲ ಮಂಡೆ ಬೆಚ್ಚಡುಪ್ಪ. ಒಂಜಿ ಆಪಲ ಮಂಡೆ ಬೆಚ್ಚ ಆಪನಾಗ ಒಂಜಿ ತೆಲಿಕೆ ಬೋಡು ನರಮನೆಗೆ. ತೆಲಿಕೆ ಇತ್ತಿನ ಒಂಜಿ ಆರೋಗ್ಯಗೆ.
ತೆಲಿಕೆ ಇತ್ತಿನ ಲೈಫ್ ವೇಸ್ಟ್.
ಐಕ್ ಒಂಜಿ ತೆಲಿಪಾಡು ಜನಕುಲು ಬಂದ ಅಂಚ ಯಾನಿಂದ್ ಮಲ್ಪುನು.
ಕೋಡೆ ಮುಟ್ಟ ಸೋಶಿಯಲ್ ಮೀಡಿಯಾ ಪನ್ಪಿನ ಮಹಾಸಾಗರಡು ತನ್ನನೇ ಆಯಿನ ಅಭಿಮಾನಿಲೆನ್ ಸಂಪಾದನೆ ಮಲ್ತೊಂದು ತೆಲಿತು ನಲಿತೊಂದು ಇತ್ತಿನ ಆಶಕ್ಕ ರಾತ್ರೆ ಮುಟ್ಟ ಇನ್ಸ್ಟಾಗ್ರಾಮ್ಡು ಆಕ್ಟಿವ್ ಆದಿತ್ತೆರು. ಆಂಡ ಕಾಂಡೆ ಆನಗ ಬದುಕು ಪನ್ಪಿನ 4 ದಿನತ್ತ ಕಜ್ಜೊನು ಕರಿತದು ಪರಲೋಕ ಸೇರಿಯರು. ಆಶಕ್ಕ ತೆಲಿತೊಂದು ಇತ್ತಿರ್ಡಲ ಅರೆನ ಉಲಯಡು ಒಂಜಾತ್ ಬೇನೆ ಬೆಸರ ಇತ್ತುಂಡು, ದುಃಖ ದುಮ್ಮಾನ ಇತ್ತುಂಡು. ಆಂಡ ಅವೆನ್ ಏರೆಗ್ಲ ತೋಜವಂದೆ ಜನಕ್ಲೆಗ್ ರಂಜನೆ ಕೊರಿನಾರು ನಮ್ಮ ಆಶಕ್ಕ.
ಈ ಕಮೆಂಟ್ ಪಾಡ್ದತ ನಿನ್ನ ಅಮ್ಮೇರ್ನ ಬಾಕ್ಸ್ ಅವು ಕಮೆಂಟ್ the box ಪಕ್ಕಡೆ ಬೋರ್ಡ್ ಬಾಯಿಗೆ ಬತ್ತಿನ ಬಾರೆಯರೆ ಮರ್ಲ ನಿನ್ನ ಮುಜ್ಜು ಮುಸುಂಟು ಎರೆಗ್ ದಾನಂಡಿಯೇ? ಎರೆಗ್ ದಾನಂಡ್ ಈರು ಮುಚ್ಚನ್ ಕುರ್ಲೆಗೆ ಪಿಂಕನ್ ಗಂಜಿ ಕೈ ಬಾಯಿ ಗಂಜಿ ಕೈ ಪಾಡ್ದು ಆ ಪಂಜೋಗು ಪನ್ಲೆ ಈ ಪಂಜೋಗು ಪನ್ಲೆ ಇರೆಗ್ ದಾನೆಗೆ ಆರು ಹೆಂಗ್ ಬಾರಿ ಪರ್ಪರ್ ಮಾರಿ ಇರ್ನ ಬೈಕ್ ಅಪ್ಪ ತುಂಡಲ ಬಾರ್ದ ಎದುರು ಉಪ್ಪುಂಡು ದಾನೆ ಪರ್ದ್ ಪರ್ದ್ ಕರ್ಲೆ ಎಲ್ಲ ಹೊಟ್ಟೆ ಪುಂಡು ಏರ್ ಪೊಲ್ಲುನು ಮಾರೆ ಪರೋಚಾವ ಪರ್ದ ತೂಲೆ ಬಕ ಹಾ.
ನಾಗುರಿ ಪನ್ಪಿನ ಊರುಡು ಪುಟ್ಟು ಬಲತಿನ ಆಶಕ್ಕನ ಬದುಕು ನಮ ಎನ್ನಿಲಕ ಇಜ್ಜಾಂಡು. ಕಷ್ಟಡ್ ಬುಲೆಯಿನ ಆಶಕ್ಕ ಆನಿದ ದಿನಟ್ ನಾಟಕ ಸಿನಿಮಾ ಕ್ಷೇತ್ರೊಡ್ಲ ನಟನೆ ಮಲ್ತಿತ್ತೆರು. ಕೆಲವು ತುಳು ಸಿನಿಮಾಡ್ಲ ತೋಜಿದಿತ್ತೆರು. ಕೆ.ಎನ್. ಟೇಲರ್, ಸಂಜೀವ ದಂಡಿಕೇರಿ ಮೆರೆನ ನಾಟಕಗ್ ಬಣ್ಣ ಪಾಡದಿತ್ತೆರು. ಬಿ.ಆರ್. ಕುಲಾಲ್ ಬರೆಯಿನ ರಮೇಶ್ ಮಾಸ್ಟರ್ ನಿರ್ದೇಶನ ಮಲ್ತಿನ ಬಸ್ ಪೋಂಡ ನಾಟಕಡು ಆಶಕ್ಕನ ಅಭಿನಯ ಇನಿಕ್ಲ ಪಿರಾಕದ ತುಳು ಕಲಾವಿದರು ನೆನಪು ಮಲ್ತೊನ್ವೆರು. ಆಶಕ್ಕ ಗುರುವಾರ ರಾತ್ರಿ ಮುಟ್ಟ ಆರೋಗ್ಯಡೆ ಇತ್ತಿನಾರು. ಆಂಡ ರಾತ್ರಿ ಆರೋಗ್ಯ ಹಾಳಾದ್ ಪುಲ್ಯ ಕಾಂಡ ಆನಗ ಉಸುಲು ಉಂತಾಯೆರ್. ಇಂಚಿನ ಆಶಕ್ಕ ಜೀವೊಡುಪ್ಪುನಗ ಆರೇ ಪಂಡಿಲಕ ಒಂಜಾತ್ ಅವಮಾನ ಎದುರಿಸಾಯೆರು. ಕಷ್ಟಡೆ ತನ್ನ ಜೀವನ ಕರಿಪುನಗ ಕೆಲವೆರೆಗ್ ಆಶಕ್ಕ ಬೇತನೆ ಆದ್ ತೋಜಿಯೆರು. ಆಶಕ್ಕನ ಬದುಕು ಒಂಜಿ ಕತೆ ಆಂಡ್. ಆಂಡ ಆಶಕ್ಕ ಬದುಕದ ಛಲ ಬುಡುಜೆರು. ಸೈಪಿನ ಕಡೆ ಮುಟ್ಟ ತೆಲಿತೊಂದು ತೆಲಿಪವೊಂದು ಇತ್ತೆರು. ಅವ್ವೇತೋ ಜನ ಆಶಕ್ಕ ನೆರ್ಪಿನ ನೆರಡೆ ಕೇನರೆ ಪಂಡದೆ ದೂರ ದೂರರ್ದು ಬರಂದಿತ್ತೆರು. ಪನ್ಪಿನ ಮನುಷ್ಯನ ಜೀವನಡು ಬರ್ಪುಂಡು. ಆಂಡ ತೆಲಿತೊಂದು ಉಪ್ಪುಲೆ ಪನ್ಪಿ ಪಾತೆರ ಪಂಡಿನ ಆಶಕ್ಕ ತೆಲಿತೊಂದೇ ಬದುಕು ಮುಗಿತದು ಪೋಯೆರು. ನಮಸ್ಕಾರ.